ನಗರಸಭೆ ಬಜೆಟ್ ಇಂದು ಮಂಡಿಸಲಾಯಿತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನ ಒಟ್ಟು ಮೂರು ಪಾಯಿಂಟ್ ಎಂಟು ಕೋಟಿ, ಆಯವ್ಯಯದ ವೆಚ್ಚದ ಮೂಲಗಳಲ್ಲಿ ಐದು ಪಾಯಿಂಟ್ ಒಂದು ಕೋಟಿ, ಪ್ರಾರಂಭಿಕ ಶುಲ್ಕ ಹದಿನಾರು ಪಾಯಿಂಟ್ ಐದು ಒಂಬತ್ತು ಕೋಟಿ, ಜಮಾಗಳು ನಲವತ್ತಾರು ಪಾಯಿಂಟ್ ನಾಲ್ಕು ಕೋಟಿ, ಉಳಿತಾಯ ಎಪ್ಪತ್ತೈದು ಪಾಯಿಂಟ್ ಏಳು ಮೂರು ಲಕ್ಷ ಎಂದು ನಮೂದಿಸಲಾಗಿದೆ. ಒಟ್ಟಾರೆಯಾಗಿ ನಂಜನಗೂಡು ನಗರಸಭೆಯಲ್ಲಿ ಅರವತ್ಮೂರು ಪಾಯಿಂಟ್ ಎರಡು ನಾಲ್ಕು ಕೋಟಿ ಬಜೆಟ್ ಮಂಡಿಸಲಾಯಿತು.
ಒಂದು ಒಳ್ಳೆ ವಿಶ್ರಾಂತಿ ಗೃಹವನ್ನು ಅವ್ರಿಗೆ ಮಾಡಬೇಕು ಅನ್ನೋದಕ್ಕೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿನ ಕೂಡ ಮೀಸಲಿಟ್ಟಿದ್ದಾರೆ. ಯಾಕೆಂತಂದರೆ ಅವರು ಇದ್ರೇ ನಾವು ನಗರಸಭೆ ಇಲ್ಲಿ ಸ್ವಚ್ಛತೆ ಅನ್ನೋದಕ್ಕಿಂತ ಅವರಿದ್ರೇ ನಾವು ನಗರಸಭೆಯಲ್ಲಿ ಅವರಿದ್ರೇ ನಾವು, ಅದರಿಂದ ಅವರು ಕೂಡ ಒಂದು ಮೂಲವಾದಂಥ ಅಂಗ, ನಮ್ಮ ನಗರಸಭೆಯ ಮೂಲವಾದಂಥ ಅಂಗ, ನಮ್ಮ ನಗರಸಭೆಯ ಶಕ್ತಿ ಕೂಡ ಆಗಿರ್ತಾರೆ. ಅದರಿಂದ ಅವರ ಒಂದು ಅವರ ಒಂದು ಅನುಕೂಲಕ್ಕೆ ಅವರಿಗೆ ಉತ್ತಮವಾದಂಥ ಸೌಕರ್ಯಗಳನ್ನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಂದು ದಿವಸ ವಿಶ್ರಾಂತಿ ಗೃಹವನ್ನು ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳಿಗೆ ಮಾಡಲಿಕ್ಕೆ ಇಚ್ಛೆಯನ್ನು ಪಟ್ಟಿದ್ದಾರೆ. ಅದರಿಂದ ಇದಕ್ಕೂ ಕೂಡ ಪೂರಕವಾಗಿ ತಮ್ಮ ಸಹಕಾರವನ್ನು ಈ ಒಂದು ವೇದಿಕೆ ಮುಖಾಂತರ ನಾನು ಕೂಡ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಇನ್ನು ಉಳಿದಂತೆ ಯು ಜಿ ಡಿ ಕೆಲಸಕ್ಕೆ ಈಗಾಗಲೇ ಎನ್ ಜಿ ಟಿಯಿಂದ ಅಮೌಂಟ್ ಕೂಡ ಅವಾರ್ಡ್ ಆಗಿರೋಂಥದ್ದು, ಅದು ಕೂಡ ಟೆಂಡರ್ಗೆ ಹೋಗ್ತಾ ಇದೆ. ಉಳಿದಂತೆ ನಮ್ಮ ನಗರಸಭಾ ಭಾಗಕ್ಕೆ ಈಗಾಗಲೇ ನಾನು ಮೆನ್ಷನ್ ಮಾಡಿದ್ದೇನೆ.
ನಗರಸಭಾ ವ್ಯಾಪ್ತಿಯಲ್ಲಿ ಮೂಲ ಸೌಲಭ್ಯಗಳನ್ನು ಒಳಗೊಂಡಂತೆ ಎಲ್ಲವನ್ನೂ ಬಜೆಟ್ನಲ್ಲಿ ಸೇರಿಸಲಾಗಿದೆ ಎಂದು ನಗರಸಭಾ ಅಧ್ಯಕ್ಷ ಎನ್ ಶ್ರೀಕಂಠ ಹೇಳಿದರು. ನಗರಸಭಾ ಉಪಾಧ್ಯಕ್ಷೆ ರಿಯಾನಾ ಬಾನು, ನಗರಸಭಾ ಪೌರಾಯುಕ್ತ ವಿಜಯ್ ಸೇರಿದಂತೆ ನಗರಸಭಾ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. Kumar, CTV news, Nanjangud.